ನಮ್ಮ ಹೆಸರು ಜಗದೀಶ್ ಅಂತ, ನಾವು ಪೋಲ್ನಳ್ಳಿ ಗ್ರಾಮದವರು. ನಮ್ಮದು ಫಸ್ಟು ಪ್ಯಾಸಲ್ಲಿ ಒಂದು 5 ಎಕರೆ ಜಮೀನು ಆಯಿತು KDBಕ. 5 ಎಕರೆ ಜಮೀನು ಹೋದಾಗ ನಾವು ನಮ್ಮ ಅಪ್ಪನೂ ಅಕ್ಕನ ತಂಗಿಯರು ಎಲ್ಲ ಕೇಸುಗಳಾಕಿ ಅವರೊಂದು ಮುಕ್ಕಾಲು ಭಾಗ ತಗೊಂಡೋದ್ರು ದುಡ್ಡು. ಅವರು ಬಿಟ್ಟೆ ಬೇರೆಯವರು ಈ KDB ಒಳಗೆ ಇರ್ತಾರಲ್ಲ, ಈ KDB ಒಳಗಿರೋ ಕಳ್ಳರುಗಳೆಲ್ಲ ಹೇಳ್ಕೊಟ್ಟು ಅವರು ಇವ್ರನ್ನ ಕೇಸ್ ಬಿಟ್ಟು ಅವರೊಂದಷ್ಟು ಕಾಸು ನಮ್ಗೆ ಡ್ರಾ ಆಗಲಿಲ್ಲ. ನಮ್ಗೆ ಬಂದಿದ್ದೆಲ್ಲ ಕಡಿಮೆ ಕಾಸು. ಅದರಲ್ಲಿ ನಾವು 5-6 ಜನ ಅಣ್ಣ ತಮ್ಮಂದರು. ಅದರಲ್ಲಿ ನಮ್ಗೆ ಅಲ್ಪ ಸ್ವಲ್ಪ ಕಾಸು ಕೂಡ ನಮಗೂ ಕೈಗೆ ನ್ಯಾವಾಗ ಬರಲಿಲ್ಲ. ನಾವು ಮತ್ತೆ ಜಮೀನು ಎರಡನೇ ಪೇಸ್ಗೂ ಹೋಗೈತೆ, ಅದು ನಾವು ಕೊಡೋಕ್ಕೆ ಯಾವ ಕಾರಣಕ್ಕೂ ನಾವು ಸಿದ್ಧರಿಲ್ಲ. ಮೊದಲು ದುಡ್ಡು ಬಂದು ನಮ್ಮ ಮೊದಲು ದುಡ್ಡೇ ನಾವಾಗ ನೋಡಲಿಲ್ಲ, ಆ ದುಡ್ಡು ಬಂದಿದ್ದು ಕಾಣಲಿಲ್ಲ, ಅದರಲ್ಲಿ ನಾವು ಏನು ಜೀವನ ಕಂಡುಕೊಂಡಿದ್ದು ಕಾಣಲಿಲ್ಲ. ಈಗ ಎರಡನೇ ಪೇಸ್ಗೆ ಇದು ತಗೊಂಡಿದ್ದಾರೆ ಜಮೀನು KDB ಅವರು. 1.5 ಎಕರೆ ಜಮೀನು ಐತೆ ನಮ್ಮದು. ಅದರಲ್ಲಿ 4 ಜನ ನಾವು ಮತ್ತೆ ನಾವು ಯಾವ ಕಾರಣಕ್ಕೂ KDB ಎರಡನೇ ಲಿಸ್ಟು ನಾವು ಜಮೀನು ಕೊಡೋದಿಲ್ಲ. ಪ್ರಾಣ ಬೇಕಾದರೂ ಕೊಡ್ತೀರಿ, ಭೂಮಿನ ಮಾತ್ರ ನಾವು ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ಫಸ್ಟು 5 ಎಕರೆ ಜಮೀನು ಫಸ್ಟ್ ಲಿಸ್ಟ್ಗೆ ಹೋಯ್ತು. ಅದರಲ್ಲಿ ನಾವು ರಾಗಿ, ತೋಟ, ಆಲೂಗಡ್ಡೆ, ಟೊಮೆಟೊ ಅಂಥದ್ದು ಇಂಥದ್ದು ಎಲ್ಲ ಬೆಳೀತಾಯಿದ್ರಿ. ನಾವು ಸಮೃದ್ಧಿಯಿಂದ ಜೀವನ ಮಾಡ್ತಾಯಿದ್ರಿ. ಆಗ ಈ KDB acquisition ಫಸ್ಟೇ ಲಿಸ್ಟ್ ಹೋದಾಗ ಅದು ನಮ್ಗೆ ದುಡ್ಡೂ ಬರಲಿಲ್ಲ, ನಾವಾಗೆ ಇದೂ ಆಗಲಿಲ್ಲ. ಮತ್ತು ನಾವು ಅದರಿಂದ ಒಂದು 20-25 ಜನ ಜೀವನ ಮಾಡ್ತಾಯಿದ್ರಿ ನಮ್ಮ ಕುಟುಂಬದವರು. ಈಗ ಎಲ್ಲನೂ ನಾವು ದಿಕ್ಕಾಪಾಲಾಗ್ಬಿಟ್ಟಿದ್ದೀರಿ. ಏನೋ ಆ ಜಮೀನು ಕಳ್ಕೊಂಡು ನಾವು ದಿಕ್ಕಾಪಾಲಾಗ್ಬಿಟ್ಟಿದ್ದೀರಿ. ಈಗ ನೋಡು, ಒಬ್ರ ಕೈ ಕೆಳಗೆ ಹೋಗಿ ನಾವು ಕೆಲಸ ಮಾಡಿ ಜೀವನ ಸಾಗಿಸ್ಬೇಕು. 25 ಜನ ಜೀವನ ಮಾಡ್ತಾಯಿದ್ರಿ. ಈಗ ಎಲ್ಲನೂ ಕೂಲಿ ನಾಲಿಗೆ ಹೋಗ್ಕೊಂಡು ಅವರು ಜೀವನ ಮಾಡ್ತಾವ್ರೆ. ನಮ್ಗೆ ಅದು ಫಸ್ಟ್ ಜಮೀನು ಇದ್ದಿದ್ರೆ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ನಾವೆಲ್ಲೂ ಹೋಗೋಷ್ಟೇ ಇರಲಿಲ್ಲ. ಕೆಲಸ ಕೊಡ್ತಾರಂತಾರಲ್ಲ, ಈಗ ಇಲ್ಲಿ ಚಾಣಕ್ಯ ಯೂನಿವರ್ಸಿಟಿ ಅಂತ ಆಗೈತೆ, ಅಲ್ಲಿ ಹೋಗಿ ನೋಡ್ರಿ ನೀವು ಬೇಕಾದರೆ. ನಮ್ಮ ಲೋಕಲವ್ರು ಯಾರಾನು ಒಳ್ಳೆ ಕೆಲಸದಲ್ಲಿದ್ದಾರೇನಂತ. ಎಲ್ಲ ಬಾತ್ರೂಮ್ ತೊಳೆಯೋದು, ಕಸ ಗುಡಿಸೋದು, ಈ ಕೆಲಸನೇ ಅಲ್ಲಿ. ಅಲ್ಲೇನೋ ಅಲ್ಲಿ ನಮಗೇನು ನಮ್ಮ ಲೋಕಲ್ ರೈತರಿಗೇನು ಒಳ್ಳೆ ಕೆಲಸ ಕೊಡ್ತಾರೆ ಅಂದ್ಕೊಂಡಿದ್ದೀಯಾ? ಏ ದುಡ್ಡು ಕೊಟ್ಟಿಲ್ಲೇನ್ರಯ್ಯ ನಿಮಗೆ, ನಾವೇನು ಕೆಲಸ ಕೊಡಬೇಕು ಅಂತಾರೆ ಅವರು. ಇಷ್ಟು ನಮ್ಮನ್ನ ಅಲ್ಲಿಗೆ ಹತ್ರ ಕೂಡ ಬರಲಿಸಲ್ಲ ಅವರು. ಈಗ ಚಾಣಕ್ಯ ಯೂನಿವರ್ಸಿಟಿ ಎರಡನೇ ಪೇಸಲ್ಲಿ ನಾವು ಜಮೀನು ಕಳ್ಕೊಂಡ್ರೆ ನಮ್ಮ ಮುಂದೆ ಸಾಯೋ ಸ್ಥಿತಿನೇ ನಮ್ಮ ಗತಿ ಅಷ್ಟೇ. ಮುಂದೆ ಬದುಕೋಕ್ಕೆ ನಾವು ಚಾನ್ಸ್ ಇಲ್ಲ. ಆ ಭೂಮಿಯನ್ನ ಇದ್ದರೆ ಆ ಭೂಮಿನ ದುಡ್ಕೊಂಡು ಪಡ್ಕೊಂಡು ಒಂದಷ್ಟು ರಾಗಿ ಗೀಗಿ ಅಂಥದ್ದು ಇಂಥದ್ದು ಬೆಳ್ಕೊಂಡು ನೆಮ್ಮದಿಯಾಗನ ಇನ್ಮೇಲಾದರೂ ಜೀವನ ಮಾಡ್ಬೋದು. ಇಷ್ಟೇ ನನ್ನ ಮನವಿ.
ನಿಮ್ಮ ಥರ ಎಷ್ಟು ಜನ ಭೂಮಿ ಕಳ್ಕೊಂಡ್ರು ಈ ಊರಲ್ಲಿ?
ನಮ್ಮ ಸುಮಾರು ಜನ ಕಳ್ಕೊಂಡಿದ್ದಾರೆ.
ಈಗ ಅವರೆಲ್ಲ ಎಲ್ಲೆಲ್ಲಿದ್ದಾರೆ ಗೊತ್ತಾ?
ಎಲ್ಲ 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 ವಲಸೆ ಹೋಗ್ಬಿಟ್ಟವ್ರು ಸರ್ ಅವರು.
ಎಲ್ಲ ವಲಸೆ, ದುಡ್ಡು ಕೂಡ ಇಲ್ಲ ಅವ್ರ ಹತ್ರ, ಎಲ್ಲ ಬೀದಿ ಪಾಲು.
ಈಗ ನೀವು ನಿಮ್ಮ MLA ಮುನಿಯಪ್ಪನವ್ರ ಹತ್ರ ಏನು ಕೇಳಲಿಲ್ಲ ಹೋಗಿ?
ಮುನಿಯಪ್ಪನವ್ರ ಹತ್ರ ಹೋಗಿ ಎಷ್ಟು ಸರ್ ಕೇಳೋದು? ಅವ್ರ ಮನೆ ಬಾಗಿಲಿಗೆ ಎಷ್ಟು ಸರಿ ಹೋಗಿರೋದು? ಅವರು ನಿಮ್ಮ ಯಾವ ಕಾರಣಕ್ಕೂ ನಿಮ್ಮ ಭೂಮಿ ನಿಮಗೆ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅವ್ರು ಮಾಡೋ ಕೆಲಸ ಮಾಡೇ ಮಾಡ್ತಾರೆ. ಅಲ್ಲಿ ನಾವು ಇನ್ಯಾರ ಹತ್ರ ನ್ಯಾಯ ಕೇಳಬೇಕು? ತಾಲೂಕು ಪ್ರತಿನಿಧಿನೇ ಹಿಂಗೆ ಅಂದ್ಬಿಟ್ರೆ. ಈಗ ಫ್ರೀಡಮ್ ಪಾರ್ಕಲ್ಲಿ ಒಂದು ಧರಣಿ ಕೂತ್ಕೊಂಡವ್ರು ನಮ್ಮ ರೈತರೆಲ್ಲ, ನಮ್ಮ ಭೂಮಿ ನಮ್ಗೆ ಬೇಕೇ ಬೇಕು ಅಂತ. ನಮ್ಮ ಭೂಮಿ ನಾವು ಉಳಿಸ್ಕೊಬೇಕಷ್ಟು.